ನೀವು ಲೈಫಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅಂತ ನೀವು ಭಾಳ ಆತ್ಮವಿಶ್ವಾಸ, ಕಾನ್ಫಿಡೆನ್ಸಲ್ಲಿ ಇದ್ರಿ ಅಂದರೆ ಅದು ನಮ್ಮ ತಪ್ಪು ಕಲ್ಪನೆ ಮಿತ್ರ. ಲೈಫಲ್ಲಿ ಯಾವಾಗ ಬೇಕಾದಾಗೂ ಏನು ಬೇಕಾದರೂ ಯಾವುದೇ ಆ್ಯಂಗಲಲ್ಲೂ ಕೂಡ ಆಗ್ಬೋದು. ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಕೌಟುಂಬಿಕವಾಗಿ, ಎಲ್ಲ ಯಾವುದೇ ಆ್ಯಂಗಲಲ್ಲಿಯೂ ಕೂಡ ಕಂಪ್ಲೀಟ್ ಟಾಪಲ್ಲಿರುವಂಥ ವ್ಯಕ್ತಿ ಢಮ್ ಅಂತ ಬೀಳ್ಬೋದು, ಅಥವಾ ಕೆಳಗಿದ್ದ ವ್ಯಕ್ತಿ ಸಡನ್ನಾಗಿ ರೈಸ್ ಆಗ್ಬೋದು. ಇದು ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು. ಎಂತೆಂಥ ದೊಡ್ಡ ದೊಡ್ಡವರಿಗೂ ಬಿಟ್ಟಿಲ್ಲ, ಚಿಕ್ಕವರಿಗೂ ಬಿಟ್ಟಿಲ್ಲ, ಬಡವರಿಗೂ ಬಿಟ್ಟಿಲ್ಲ, ಶ್ರೀಮಂತರಿಗೂ ಬಿಟ್ಟಿಲ್ಲ. ಓಕೆ, ನಾನು ಇದೇ ಆ್ಯಂಗಲಲ್ಲಿನೇ ಮಿತ್ರೆ ಒಂದು ಜಾತಕದ ವಿಶ್ಲೇಷಣೆ ಭಾಳ ಶೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡಿಬಿಡೋಣ. ಇಪ್ಪತ್ತೆರಡು March nineteen seventy nine, twenty two March nineteen seventy nine, ಹನ್ನೊಂದು ಐದು ಎ ಎಮ್. ಓಕೆ, ಹನ್ನೊಂದು ಐದು ಎ ಎಮ್ ಬೆಂಗಳೂರು ಹಿಡ್ಕೊಳ್ಳಿ ಟೈಮ್. ಓಕೆ, ಸೊ ಕ್ವಶನ್ ಏನಂದರೆ, ಇವ್ರದ್ದು ಒಳ್ಳೆ ಪ್ಯಾಕೇಜಲ್ಲಿರುವಂಥ ವ್ಯಕ್ತಿ ಸಡನ್ನಾಗಿ ಜಾಬ್ ಕಳ್ಕೊತಾರೆ. ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವ್ರದ್ದು ಜಾಬ್ ಹೋಗುತ್ತೆ ಮಿತ್ರ. ಸೊ ಜಾತಕ ನೀವು ಓಪನ್ ಮಾಡಿದರೆ ವೃಷಭ ಲಗ್ನದ ಜಾತಕ ಇದೆ. ಫಸ್ಟ್ ಹತ್ತನೇ ಮನೆ ನೋಡಿ, ಹತ್ತನೇ ಮನೆ ಸ್ವಾಮಿ, ಹತ್ತನೇ ಮನೇಲಿ ಯಾವ ಗ್ರಹ ಇದೆ ಅಂತ ನೋಡಿ, ಮತ್ತು ದಶ ನೋಡಿ. ಹತ್ತನೇ ಮನೆಯಲ್ಲಿ ಕೇತು ಇದ್ದಾನೆ. ತುಂಬ ಸರ್ತಿ ನಾನು ನೋಡಿದ್ದೀನಿ, ಕೇತು ಹತ್ತನೇ ಮನೆಗೆ ಬಂದರೆ ಜಾಬ್ ಕಟ್ ಆಗುತ್ತೆ. ಲೈಫಲ್ಲಿ ಒಂದು ಸರಿ ಆದರೂ ಜಾಬ್ ಕಟ್ ಆಗಲೇಬೇಕು ಆ ವ್ಯಕ್ತಿದು. ಅದು ಸ್ವಯಂ ಪ್ರೇರಿತವಾಗಿ ಅವನೇ ಚೇಂಜ್ ಮಾಡ್ಬೋದು, ಅಥವಾ ಕಂಪ್ನಿ ಅವನನ್ನು ಫೈರ್ ಮಾಡ್ಬೋದು ಮಿತ್ರ. ಏನು ಬೇಕಾದ್ರೂ ಆಗ್ಬೋದು. ಅಥವಾ ಎಲ್ಲ ಚೆನ್ನಾಗಿದ್ದು ಕೂಡ ಜಾಬಿನ ಜಾಗ ಚೇಂಜ್ ಆಗ್ಬೋದು, ಅಂದರೆ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗ್ಬೋದು. ಏನೋ ಒಂದು ಹತ್ತನೇ ಮನೆಯಲ್ಲಿ ಕೇತು ರಾಹು ಇದ್ದಾಗ, ಅಥವಾ ಅವರ ಮಹಾದಶ ಅಂತರ್ದಶ ಬಂತು ಅಂದರೆ, ಅಥವಾ ಟ್ರಾನ್ಸಿಟಲ್ಲಿ ಹತ್ತನೇ ಮನೆಗೆ ರಾಹು ಅಥವಾ ಕೇತು ಇಬ್ಬರಲ್ಲಿ ಒಬ್ಬರು ಬಂದರೂ ಕೂಡ ದಶ ಯಾವುದೇ ಇದ್ದರೂ ಕೂಡ ಚೇಂಜಸ್ ಆಗುವಂಥ ಚಾನ್ಸಸ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ದಶ ಇತ್ತು ಅಂದರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ ಮಿತ್ರ. ಸೊ ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತರದು ದಶಾ ವಿಂಶೋತ್ತರಿ ದಶಾ ಸಿಸ್ಟಮ್ ನೀವು ತೆಗೆದ್ರೆ ರಾಹು ಮಹಾದಶ ನಡೀತಾ ಇತ್ತು. ಅದರೊಳಗಡೆ ಗುರುವಿನ ಅಂತರ್ದಶ, ಒಳಗಡೆ ಬುಧ, ಅದರೊಳಗಡೆ ರಾಹುವಿನ ಪ್ರತ್ಯಂತರ್ದಶ. ಸೊ ಅಫ್ಕೋರ್ಸ್ ರಾಹು ಬಂದಾಗ ಕಟ್ಟಾಗತ್ತೆ. ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ನೋಡಿದರೆ ಬಹುಶಃ ಎರಡನೇ ಮನೇಲಿ ರಾಹು, ಎಂಟನೇ ಮನೇಲಿ ಕೇತು ಬರ್ತಾನೆ. ಸೊ ಬುಧ ನೀಚ ಇದ್ದಾನೆ. ಹಾಗಾದರೆ ಇಲ್ಲಿ ಇವ್ರದ್ದು ಜಾಬ್ ಕಳ್ಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ರಾಹು ಕೇತು ಆಯ್ತಾ? ಎರಡು ಕಾರಣ ಮಿತ್ರ. ಒಂದು, ಹತ್ತನೇ ಮನೇಲಿ ಕೇತು ಇದ್ದಾನೆ. ನವಾಂಶ ಜಾತಕದಲ್ಲಿಯೂ ಕೂಡ ಹತ್ತನೇ ಮನೇಲಿ ಕೇತು ಇದ್ದಾನೆ. ಅಂದರೆ ಸಮಥಿಂಗ್ ಜಾಬ್ ಚೇಂಜ್ ಅಥವಾ ಏನೋ ಒಂದು ಆಗುತ್ತೆ ಅಂತ ಅರ್ಥ. ಎರಡನೇದು, ಶನಿ ಸಾಡೆ ಸಾತಿಯಲ್ಲಿ ಜಾಬ್ ಕಳ್ಕೊಂಡಿರೋದು ಇವರು. ಶನಿ ಸಾಡೆ ಸಾತಿ ಇವ್ರದ್ದು ಎಂಟನೇ ಮನೆಗೆ ಬರುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಜಾಬು ಶನಿ ಸಾಡೆ ಸಾತಿ ಟೈಮ್ ಪೀರಿಯಡಲ್ಲಿ, ವಿಶೇಷವಾಗಿ ರಾಹು ಮಹಾದಶೆ ಒಳಗಡೆ ನೀಚ ಬುಧನ ಪ್ರತ್ಯಂತರ ದಶ, ಪ್ರಾಣದಶದ್ದು ಮತ್ತೆ ರಾಹು ಒಳಗಡೆನೆ ಜಾಬ್ ಹೋಗಿದೆ ಮಿತ್ರ.
So Rahu Ketu fourth and tenth ಆಕ್ಸೆಸ್ಸಲ್ಲಿ ಮನೆಯಲ್ಲಿ ಶಾಂತಿ ಹಾಳು ಮಾಡ್ತವೆ, ಜಾಬಲ್ಲಿ ಶಾಂತಿ ಹಾಳು ಮಾಡ್ತವೆ if negatively placed ಇತ್ತು ಅಂದರೆ. ಓಕೆ, ಸೊ ಮಂಗಳ ಕೇತು ಇದ್ದಾರೆ. ವಿಶೇಷವಾಗಿ ಮಂಗಳ ಕೇತು ಹತ್ತನೇ ಮನೆಗೆ ಬಂದರೆ ಸಡನ್ ಜಾಬ್ ಲಾಸ್ ಅಂತ ಅರ್ಥ. ಓಕೆ, ಸಡನ್ನಾಗಿ ಜಾಬಲ್ಲಿ ಚೇಂಜ್ ಅಂತ ಅರ್ಥ. ಅದು ಪ್ರಮೋಷನು ಆಗ್ಬೋದು, ಡಿಮೋಷನು ಆಗ್ಬೋದು, ಟ್ರಾನ್ಸ್ಫರು ಆಗ್ಬೋದು, ಬಟ್ ಏನಾದರೂ ಕೂಡ ಸಡನ್ ಆಗ್ತದೆ. ಇದೇ ಮಂಗಳ ಕೇತು ಹತ್ತನೇ ಮನೆ. ಇವನ್ ರಾಹು ಮಂಗಳ ಇದ್ರೂ ಕೂಡ ಆಗ್ತದೆ ಹತ್ತನೇ ಮನೆಯಲ್ಲಿ. ಓಕೆ, ಸೊ ಹೀಗಾಗಿ ಗುರುನು ಕೂಡ ಬಚಾವ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ರಾಹುವಿನ ಶಕ್ತಿಯ ಮುಂದೆ. ಬಟ್ ಏನು ವಿಶೇಷ ಏನಂದರೆ, ಜಾಬ್ ಹೋಗಿದೆಯಪ್ಪ, ಏನೋ ಒಂದು ಅದರಂಥದ್ದೇ ಜಾಬ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲ, ಕಂಪ್ಲೀಟ್ ಡೌನ್ಫಾಲ್. ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮಾತ್ರ ಬೆಂಗಳೂರಲ್ಲಿ ಕ್ಯಾಬ್ ಡ್ರೈವರ್ ಆಗಿ ಜಾಬ್ ಮಾಡ್ತಾ ಇರೋದು ಈ ವ್ಯಕ್ತಿ. ಓಕೆ, ಈಗ ನನಗೆ ಕೇಳಿದಾಗ ನಾನು ಅವರಿಗೆ ಇನ್ನು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ನಿಮ್ಮ ಟೈಮ್ ಸರಿ ಇಲ್ಲ ಅಂತ ಹೇಳಿದ್ದೀನಿ. ಕಾರಣ ಏನಂದರೆ ನೀಚ ಭುಜನ ಬುಧನ ಅಂತರ್ದಶ ಇದೆ, ಕೇತುವಿನ ಅಂತರ್ದಶ ಇದೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೇಳರ ನಂತರ ಒಳ್ಳೆಯದಾಗುತ್ತೆ. ಬಟ್ ಒಂದು ಜಾಬ್ ಆಪರ್ಚುನಿಟಿ ಏನಿದೆ ಈ ಇದರಲ್ಲಿ ಬರುತ್ತೆ ಯಾವಾಗ? ಮೇ ನಂತರ. ಕಾರಣ ಏನು? ಅಗೇನ್ ರಾಹು ಗೋಚಾರ ಇನ್ ಟೆಂತ್ ಹೌಸ್. ರಾಹು ಮತ್ತೆ ಜಾಬ್ ಕೊಡಲೇಬೇಕು ಆ ವ್ಯಕ್ತಿಗೆ. ಓಕೆ, ರಾಹು ಹತ್ತನೇ ಮನೆಗೆ ಬರ್ತಾ ಇದ್ದಾನೆ ಅಂದರೆ again he have to give job. ರಾಹುವಿನ ಕೆಲಸ ಕೊಡೋದು, ಕಿತ್ಕೊಳ್ಳೋದು. ಕಿತ್ಕೊಂಡಿದ್ದಾನೆ, ಈಗ ಕೊಡ್ತಾನೆ, ಪಕ್ಕಾ ಕೊಡ್ತಾನೆ. ಅದು ಎಷ್ಟರ ಮಟ್ಟಿಗೆ ಪ್ಯಾಕೇಜ್ ಅದು ಬೇರೆ ಮಾತು. ಬಟ್ ಜಾಬ್ ಅಂತೂ ಸಿಗುತ್ತೆ ಮತ್ತೆ. ಅದು ವಿಶೇಷವಾಗಿ ಟೆಕ್ನಾಲಜಿ ಮತ್ತು ಸಾಫ್ಟ್ವೇರ್ ಫೀಲ್ಡಲ್ಲೇ ಜಾಬ್ ಸಿಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಯಾಕಂದರೆ ರಾಹು is A ಕಾರಕ for technology, foreign, M N C company, foreign shifting ಇದು. ಸೊ ಲಾಭಸ್ಥಾನ ಅಕ್ವೇರಿಯಸ್ ಅಥವಾ ಕುಂಭರಾಶಿ ಒಳಗಡೆ ರಾಹುವಿನ ಗೋಚಾರ, ರಾಹುವಿನ ಮಹಾದಶ ನಡೀತಾ ಇದೆ. ಸೊ ಡೆಫಿನೆಟ್ಲಿ ಶನಿ ಸಾಡೆ ಸಾತಿನೂ ಕೂಡ ಮುಕ್ತಾಯ ಆಗಿದೆ. ಶನಿ ಹನ್ನೊಂದನೇ ಮನೆಗೆ ಬರ್ತಾ ಇದ್ದಾನೆ ಗೋಚಾರದಲ್ಲಿ. So of course upcoming days will be wonderful, far better than bad days ಅಂತ ನನ್ನ ವಿಶ್ಲೇಷಣೆ ಮಿತ್ರ.